ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ ಮಲ್ಲಿಕಾರ್ಜುನನ ದರ್ಶನಕ್ಕೆ. ನಾವು ಹೋಟೆಲ್ ಮಾಡಿರೋದು ಆಲ್ಮೋಸ್ಟು ಒಂದು ನೈನ್ ಏಯ್ಟ್ ಕಿಲೋಮೀಟರ್ ದೂರಕ್ಕೆ, ಅಲ್ಲೇ ದೇವಸ್ಥಾನದ ಹತ್ರ ಮಾಡಿಲ್ಲ. ಸ್ವಲ್ಪ ಪ್ರೈವೇಟ್ ಹೋಟೆಲ್ಗಳು ಬೇಕಂತಂದರೆ ಸ್ವಲ್ಪ ದೂರನೇ ಆಗುತ್ತೆ. ದೇವಸ್ಥಾನದ ರೂಮ್ಗಳು ಕೂಡ ಇದೆ, ಬಟ್ ನಾವು ಇಲ್ಲಿ ಮಾಡ್ಕೊಂಡ್ವಿ. ಈಗ ಇಲ್ಲಿಂದ ನೈನ್ ಕಿಲೋಮೀಟರ್ಸ್ ಹತ್ರ ಹತ್ರ ಆಗುತ್ತೆ ಅಂತ ಈಗ ಹೋಗ್ತಾ ಇದ್ದೀವಿ. ದರ್ಶನ ಇವತ್ತು ಮಲ್ಲಿಕಾರ್ಜುನನ ದರ್ಶನನೇ. ಮತ್ತು ಇವತ್ತು ನೈಟು ಇಲ್ಲೇ ಸ್ಟೇ, ಹಾಗೆ ನಾಳೆನೂ ಇಲ್ಲೇ ಸ್ಟೇ. ಇಲ್ಲಿ ಅಕ್ಕಪಕ್ಕ ಸುಮಾರು ಜಾಗಗಳಿದೆ, ಅವೆಲ್ಲನೂ ನೋಡಬೇಕು. ಈಗ ದರ್ಶನಕ್ಕೆ ಹೋಗೋಣ ಬನ್ನಿ.
ಈ ಹೋಟೆಲ್ನ ಹೆಸರು ಗ್ರೀನ್ ಹೆವನ್ಸ್ ಅಂತ. ಹೋಟೆಲ್ ಚಿಕ್ಕದಾಗಿದೆ, ರೂಮ್ಸ್ ಡೀಸೆಂಟಾಗಿದೆ. ಮೇಯ್ನಾಗಿ ವಾಶ್ರೂಮ್ಸ್ ಎಲ್ಲ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಗೊತ್ತಾ.
ವಿಂಡೋ ಅಲ್ಲಿ ಬರೋಕ್ಕಾಗಲ್ಲ, ಗ್ರಿಲ್ ಇದೆ ಲೆಫ್ಟಲ್ಲಿ.
ಹಾಗೆ ಟ್ವೆಂಟಿ ಫೋರ್ ಅವರ್ಸು ಬಿಸಿನೀರು ಬರ್ತಾ ಇರುತ್ತೆ. ಹೊರಗಡೆಯಿಂದ ಹೀಗೆ ಕಾಣಿಸುತ್ತೆ. ಹಾಗೆ ಕಾರ್ ಪಾರ್ಕಿಂಗ್ಗೆ ಕೂಡ ಜಾಗ ಸುಮಾರು ದೊಡ್ಡದಿತ್ತು. ಇದ್ರ ಬಗ್ಗೆ ರಿವ್ಯೂಸನ್ನು ನೋಡಿನೇ ನಾವು ಇಲ್ಲಿ ಬುಕ್ ಮಾಡ್ಕೊಂಡಿದ್ದು. ರೂಮ್ಸ್ ಇನ್ನೊಂಚೂರು ಚೆನ್ನಾಗಿ ಇಟ್ಟಿರಬಹುದಾಗಿತ್ತು ಅಂತ ನನಗೆ ಅನ್ನಿಸ್ತು. ಓಕೆ, ಈಗ ನಾವು ದೇವಸ್ಥಾನದ ಕಡೆಗೆ ಹೊರಡ್ತಾ ಇದ್ದೀವಿ. ಹೋಗೋಣ ಬನ್ನಿ ದೇವರ ದರ್ಶನಕ್ಕೆ.
ಸೊ ಇಲ್ಲಿಂದ ನೈನ್ ಕಿಲೋಮೀಟರ್ಸ್ ಅಂತೆ. ಎಕ್ಸಾಕ್ಟಾಗಿ ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
No A C, no?
ಸೊ ಇಲ್ಲಿಂದ ಈಗ ಹೋಗ್ತಾ ಇದ್ದೀವಿ ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೊಂಡು ಅಲ್ಲೇ ಊಟ ಮುಗಿಸ್ಕೊಂಡು ಬರೋದು ಅಂತ.
Cool. Huh? Why?
ಇಲ್ಲಿ ಹೋಟೆಲ್ಗಳು ಡೀಸೆಂಟಾಗಿ ಅಂತ ಏನೇ ಇಲ್ಲ, ದರ್ಶಿನಿಗಳ ಥರನೇ ಇದೆ.
For photos. You have this. You have better thing for photo.
ಅದೇ ಸ್ವಲ್ಪ ಯೋಚನೆ, ಅಲ್ಲಿ ದೇವಸ್ಥಾನದ ಹತ್ರ ಇದೆ ಅಂತ ನೋಡೋಣ.
Left, not sure.
ಅಲ್ಲಿದ್ದರೆ ಅಲ್ಲೇ ಊಟ ಮಾಡ್ಕೊಂಡು ಬರೋದು.
Go, check, go left and check.
so Rooms okay okay, ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳಲ್ಲ. ಓಕೆ, ಡೀಸೆಂಟಾಗಿದೆ. ಇನ್ನೊಂಚೂರು ಚೆನ್ನಾಗಿರ್ಬೋದಿತ್ತು ಅಷ್ಟು ಪ್ರೈಸ್ಗೆ, ಪರವಾಗಿಲ್ಲ. ಸೊ ನಮಗೆ ದೇವಸ್ಥಾನದ ಹತ್ರ ಬೇಡ ಅಂತ ನಾವು ಇಲ್ಲಿ ಬುಕ್ ಮಾಡ್ಕೊಂಡ್ವಿ. ದೇವಸ್ಥಾನದ ಹತ್ರ ಹೇಳಿದಾಗೆ ದೇವಸ್ಥಾನದ ರೂಮ್ಸ್ ಎಲ್ಲ ಇದೆ, ಬಟ್ ನಮಗೆ ಅದು ಬೇಡ, ಇಲ್ಲೇ ದೂರದಲ್ಲಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಾಡ್ಕೊಂಡ್ವಿ. ಈಗ ಹೋಗೋಣ. ಹಾಂ ಕುಟಿ.
ಸೊ ಹೋಗ್ತಾ ದಾರಿಯಲ್ಲಿ ನೋಡಿ ಈ ಥರ ಹಣ್ಣುಗಳನ್ನು ಸೇಲ್ ಮಾಡ್ತಾಯಿದ್ರು. ನೇರಳೆ ಹಣ್ಣಂತೆ, ಬೇರೆ ಬೇರೆ ಏನೇನೋ ಹಣ್ಣುಗಳಿತ್ತು. ನನಗೆ ತಗೋಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಅದು ವಾಶ್ ಮಾಡಿ ಕ್ಲೀನ್ ಮಾಡೋದು ಕಷ್ಟ, ಹಾಗಾಗಿ ತಗೊಂಡಿಲ್ಲ. ಹಾಗೆ ಶ್ರೀಶೈಲಂಗೆ ಹೋಗೋಕ್ಕೆ ಮುಂಚೆ ಹೈದ್ರಾಬಾದ್ಗೆ ಹೋಗೋ ಒಂದು ರಸ್ತೆ ಇದೆ, ಅಲ್ಲಿ ನಮಗೆ ಕೃಷ್ಣಾ ನದಿಗೆ ಕಟ್ಟಿರುವಂಥ ಡ್ಯಾಮ್ನ ವ್ಯೂ ಕಾಣಿಸುತ್ತೆ ಅಂತ ಸರ್ಚ್ ಮಾಡುವಾಗ ಇತ್ತು.
ಆ ಸೈಡ್ ನಿಲ್.
ಸೊ ಬೆಳಕಿರುವಾಗಲೇ ಇದನ್ನ ನೋಡ್ಕೊಂಡು ಹೋಗ್ಬಿಡೋಣ, ನಾಳೆನೂ ಇಲ್ಲಿ ಇರ್ತೀವಿ, ಬಟ್ ಬೇರೆ ಜಾಗಗಳಿಗೆ ಹೋಗೋದಿತ್ತಲ್ಲ, ಈಗ ಹೋಗ್ತಾ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲಿ ನಿಲ್ಸಿದ್ವಿ. ತುಂಬಾ ಚೆನ್ನಾಗಿದೆ ಅಣೆಕಟ್ಟು ನೋಡಿ. ಹಾಗೆ ಅದಕ್ಕೆ ಇನ್ನೊಂದು ಜಾಗದಲ್ಲಿ ವ್ಯೂ ಪಾಯಿಂಟ್ಗೆ ಅಂತ ಜಾಗ ಇದೆ, ಬಟ್ ನಾವು ಇಲ್ಲೇ ನಿಂತ್ಕೊಂಡು ನೋಡಿ.
ಇದು ಕೃಷ್ಣಾ ನದಿ ಡ್ಯಾಮ್ ಅಂತ. ಆ್ಯಕ್ಚುಲಿ ವ್ಯೂ ಪಾಯಿಂಟ್ ಆ ಕಡೆ ಏನೋ ಇದೆ, ಬಟ್ ಇಲ್ಲಿಂದನೇ ಕಾಣಿಸ್ತಾ ಇತ್ತು. ಹಾಗಾಗಿ ಇಲ್ಲಿ ವಿಡಿಯೋ ಮಾಡ್ಕೊಂಡು ಇಲ್ಲಿ ಒಂದು ನಿಮಿಷ ನಿಲ್ಲಿಸಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಚೆನ್ನಾಗಿದೆ. ಹಾಗೆ ರಸ್ತೆಗಳು ನೋಡಿ ಹೆಂಗೆ ಕಾಣಿಸುತ್ತೆ ಅಲ್ಲಿಂದ.
ಈಗ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ. ಮತ್ತು ಇವತ್ತು ನಾವು ಇಲ್ಲಿ ಫಸ್ಟ್ ವಿಸಿಟ್ ಮಾಡಿದಂಥ ಜಾಗನೇ ಕೃಷ್ಣಾ ನದಿಗೆ ಕಟ್ಟಿರುವಂಥ ಈ ಡ್ಯಾಮ್ನ ನೋಡೋದ್ರಿಂದ ಶುರು ಮಾಡಿದ್ದೀವಿ. ದೇವಸ್ಥಾನ ಒಂಬತ್ತುವರೆವರೆಗೂ ಓಪನ್ ಇರುತ್ತೆ ಅಂತ, ಜನ ಜಾಸ್ತಿ ಇಲ್ಲ ಅಂತ ಹೇಳ್ತಾ ಇದ್ದರು. ನೋಡಬೇಕು ಅಲ್ಲಿ ಹೋಗಿ. ಬಟ್ ಸ್ಪೆಷಲ್ ದರ್ಶನ ಟಿಕೆಟ್ಸ್ ಇದೆ, ಅದನ್ನ ತಗೊಂಡು ಹೋಗ್ಬೋದು. ನೋಡೋಣ, ಅಲ್ಲಿ ಹೋಗಿ ಡಿಸೈಡ್ ಮಾಡೋದು, ಫ್ರೀಯಾಗಿ ಹೋಗೋದಾ ಇಲ್ಲ ದರ್ಶನ ಟಿಕೆಟ್ ತೊಗೊಳ್ಳೋದು. ಹಾಗೆ ಸಾಕ್ಷಿ ಗಣಪತಿ ದೇವಸ್ಥಾನ ಕೂಡ ವಿಸಿಟ್ ಮಾಡಬೇಕು.
ಸೊ ನಾವಿಲ್ಲಿಗೆ ಬರೋಕ್ಕೆ ಮುಂಚೆ ಕೆಲವೆಲ್ಲನೂ ಏನೇನಿದೆ ಇಲ್ಲಿ ನೋಡೋ ಅಂಥ ಜಾಗಗಳು, ಅದು ಬರೀ ದೇವಸ್ಥಾನ ಅಲ್ಲದೆ ಬೇರೆ ಇನ್ನೇನೇನಿದೆ ನೋಡಿಕೊಂಡು ಹೋಗೋಣ ಅಂದ್ಕೊಂಡೆ. ಅದೆಲ್ಲ ಲಿಸ್ಟ್ ಮಾಡಿಕೊಂಡು ಬಂದ್ವಿ. ಸೊ ಹಾಗಾಗಿನೇ ಇವತ್ತು ಇಲ್ಲಿ ಎರಡು ದಿನ ಸ್ಟೇ ಮಾಡ್ತಾಯಿದ್ದೀವಿ. ಸೊ ನಾಳೆ ಇನ್ನೊಂದೆರಡು ಮೂರು ಜಾಗಗಳಿಗೆ ಹೋಗೋ ಪ್ಲ್ಯಾನ್ ಇದೆ. ಓಕೆ, ಈಗ ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಹೋಗೋಣ, ಚಲೋ ಚಲೋ.
ಸೊ ಹೋಗ್ತಾ ದಾರಿಯಲ್ಲೇ ನಮಗೆ ಈ ಸ್ಟ್ಯಾಚು ಅಂದರೆ ವೀರಭದ್ರನ ಒಂದು ದೊಡ್ಡ ಸ್ಟ್ಯಾಚು ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಇದು ಮಹಾದ್ವಾರ, ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಸಿಕ್ಕುವಂಥದ್ದು, ಅಂದರೆ ಶ್ರೀಶೈಲಂ ಎಂಟ್ರಿ. ಇಲ್ಲಿ ಟೋಲ್ ಕೂಡ ಇರುತ್ತೆ, ಟಿಕೆಟ್ಸನ್ನು ತೊಗೋಬೇಕು. ಹಂಡ್ರೆಡ್ ರುಪೀಸ್ ಒಂದು ಸಾರಿಗೆ.
ಪಾರ್ಕಿಂಗ್ ಅಂತ ಏನು
ಸೊ ಅದನ್ನ ತೊಗೊಂಡು ಒಳಗಡೆ ಹೋದರೆ ನಮಗೆ ಫಸ್ಟು ಕಾಣಿಸೋದು ಪಾರ್ವತಿ ಹಾಗೆ ಪರಮೇಶ್ವರನ ದೊಡ್ಡ ಸ್ಟ್ಯಾಚು.
ಪಾರ್ಕಿಂಗ್ ಅಂತ ಸಪ್ರೇಟ್ ಪ್ಲೇಸ್ ಇಲ್ಲ, ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು.
ತುಂಬ ಚೆನ್ನಾಗಿತ್ತು, ತೋರಿಸ್ತೀನಿ ನಿಮಗೆ ನೋಡಿ. ಹಾಗೆ ಅಲ್ಲಿ ಅಕ್ಕಪಕ್ಕನೂ ಒಂದು ಲಿಂಗ ಇತ್ತು ದೊಡ್ಡದಾಗಿ. ಹಾಗೆ ಇನ್ನೊಂದು ದಕ್ಷಿಣಮೂರ್ತಿ ದೊಡ್ಡ ಸ್ಟ್ಯಾಚು ಕೂಡ ಕಾಣಿಸ್ತಾ ಇತ್ತು. ನೋಡಿದ ತಕ್ಷಣವೇ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಸರಿ, ವಾಪಸ್ ಬರ್ತಾ ಇಲ್ಲಿ ನಿಲ್ಲಿಸೋಣ, ಈಗ ಫಸ್ಟು ದೇವರ ದರ್ಶನಕ್ಕೆ ಹೋಗ್ಬಿಡೋಣ ಅಂದ್ಕೊಂಡು ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ನಮಗೆ ಈ ಸ್ಟ್ಯಾಚುಗಳು ಕಾಣಿಸುತ್ತೆ. ಹಾಗೆ ಇಲ್ಲಿ ಪಾರ್ಕಿಂಗ್ ಎಲ್ಲಾದರೂ ಮಾಡ್ಕೊಳ್ಳಿ, ಖಾಲಿ ಇದೆ ಜಾಗ ಅಂತ ಹೇಳ್ತಾ ಇದ್ರು ಟೋಲೋರು.
ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಒಂಬತ್ತುವರೆವರೆಗೂ ಇರತ್ತಂತ ದೇವಸ್ಥಾನ. ಸೊ ದರ್ಶನ ಮಾಡ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ಆಮೇಲೆ ಇಲ್ಲಿ ಸಾಕ್ಷಿ ಗಣಪತಿ ದೇವಸ್ಥಾನ ಇದೆ ಬರ್ತಾ ದಾರಿಯಲ್ಲಿ, ಅದು ಬರ್ತಾ ದಾರಿಯಲ್ಲಿ ಈಗ ಹೋಗುವಾಗ್ಲೂ ನೋಡ್ಕೊಂಡು ಹೋಗ್ಬಿಡೋಣ ಅದನ್ನ ಅಂತ. ಸೊ ಈಗ ದೇವ್ರ ದರ್ಶನಕ್ಕೆ ಹೋಗೋಣ. ಕ್ರೌಡ್ ಏನು ಇಲ್ಲ ಅಂತ ಅನ್ಸುತ್ತೆ. ಸೊ ಮಲ್ಲಿಕಾರ್ಜುನನ ದರ್ಶನ ಮಾಡಿದ್ರೆ ಮೂರು ಜ್ಯೋತಿರ್ಲಿಂಗಗಳ ದರ್ಶನ ಮಾಡ್ದಂಗ ಆಗತ್ತೆ. ಒಂದು ಕಾಶಿ, ಹಾಗೆ ಇನ್ನೊಂದು ರಾಮೇಶ್ವರಮ್ಮು, ಮತ್ತೆ ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಈ ಮೂರು ಜ್ಯೋತಿರ್ಲಿಂಗಗಳನ್ನ ಭೇಟಿ ಮಾಡ್ದಂಗೆ ಆಯ್ತು, <laughs> ಖುಷಿ ಆಗ್ತಾ ಇದೆ. ಹೋಗೋಣ ದೇವಸ್ಥಾನಕ್ಕೆ. ಅಲ್ಲೆಲ್ಲ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತೆ.
ಲಾಕರ್ಗಳಿರುತ್ತೆ, ಅಲ್ಲಿ ಇಟ್ಬಿಟ್ಟು ಹೋಗಬೇಕು. ಒಳಗಡೆ ಬ್ಯಾಗಲ್ಲೂ ಎತ್ಕೊಂಡು ಹೋಗೋ ಆಗಿಲ್ಲ. ಸೊ ಹೋಗೋಣ ಬನ್ನಿ.
ಸೊ ರಶ್ ಇಲ್ಲದೆ ಇದ್ದಿದ್ದರಿಂದ ದೇವಸ್ಥಾನದ ಹತ್ರನೇ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಪಾರ್ಕಿಂಗ್ ಜಾಗನೇ ಬೇರೆ ಕಡೆ ಇದೆ, ಸ್ವಲ್ಪ ದೂರ ಆಗುತ್ತೆ. ಖಾಲಿ ಇದ್ದಿದ್ದರಿಂದ ಎಲ್ಲಿ ಬೇಕಾದರೂ ಮಾಡ್ಕೋಬೋದು ಅಂತ ಹೇಳಿದರು. ಸೊ ಹಾಗಾಗಿ ದೇವಸ್ಥಾನದ ಹತ್ರನೇ ಮಾಡ್ಕೊಂಡ್ವಿ.
ಕನ್ನಡ ಅಲ್ಲಿ ಮಠ
ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾಯಿತ್ತು ಯಾವ ಕಡೆ ಎಂಟ್ರೆನ್ಸ್ ಅಂತ, ಯಾಕೆಂದರೆ ದೇವಸ್ಥಾನದ ಗೋಪುರನೂ ಕಾಣಿಸ್ತಾ ಇಲ್ಲ, ಏನೂ ಇಲ್ಲ.
ಬನ್ನಿ, ಅಲ್ಲಿ ಹೋಗ್ತೀವಿ.
ಆಮೇಲೆ ಪೊಲೀಸವರಿದ್ದರು, ಅವ್ರನ್ನ ಕೇಳಿಬಿಟ್ಟು ಅವ್ರು ಬನ್ನಿ ಅಲ್ಲಿದೆ ತೋರಿಸ್ತೀವಿ ಅಂತ ಅವ್ರು ಆ ಕಡೆ ಹೋಗ್ತಾಯಿದ್ರು. ಸೊ ಹಾಗೆ ಅವ್ರ ಹಿಂದೆನೇ ಹೋದ್ವಿ. ಖಾಲಿ ಇದೆ, ಫ್ರೀಯಾಗೆ ಹೋಗಿ ಅಂತ ಹೇಳ್ತಾ ಇದ್ರು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಒನ್ ಫಿಫ್ಟಿ ತೊಗೊಂಡ್ರೆ ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾಯಿದ್ರು.
ಮನ್ಸಿಲ್ಲ ಚಪಾತಿ ಅನ್ನದ ಸೇರಿಸ್ಬಿಟ್ಟು
ಸರಿ ತ್ರೀ ಹಂಡ್ರೆಡ್ ತೊಗೊಳ್ಳೋಣ ಅಂದ್ಬಿಟ್ಟು ಬೇಗ ದರ್ಶನ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೊರಟ್ವಿ.
ಗುಲ್ಬರ್ಗ
ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್, ಅರ್ಧ ಗಂಟೆಲಿ ಆಗೋಯ್ತು ದರ್ಶನ, ಬೇಗ ಆಗೋಯ್ತು. ಆದರೆ ಹೋಗೋ ದಾರಿ ಇದೆಲ್ಲ ದರ್ಶನಕ್ಕೆ ಸುತ್ತಾಕೊಂಡು ಸುತ್ತಾಕೊಂಡು ಅದು ಸ್ವಲ್ಪ ಟೈಮ್ ಹಿಡೀತು. ಒಳಗಡೆನೂ ಏನು ಜಾಸ್ತಿ ಜನ ಇರಲಿಲ್ಲ. ಬಟ್ ಯಾಕೆ ಒನ್ ಅವರು ಅಂತ ಹೇಳ್ತಾಯಿದ್ರು, ನನಗೆ ಅರ್ಥ ಆಗಲಿಲ್ಲ.
ನೋಡೋಣ.
ಹಾಗೆ ಫೋನೆಲ್ಲ ಸ್ಟ್ರಿಕ್ಟಾಗಿ ಅಲೋ ಮಾಡಲ್ಲ, ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕು. ಸೊ ಹಾಗಾಗಿ ಜಾಸ್ತಿ ಏನು ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ದರ್ಶನ ಮುಗಿಸ್ಕೊಂಡು ನಾವು ಹಾಗೆ ಪ್ರಸಾದ ತೊಗೊಂಡು ಬಂದ್ವಿ.
ಮೊಬೈಲ್ ಮೊಬೈಲ್ ಎಲ್ಲಿದೆ ನೋಡಿ,
ಚೆನ್ನಾಗಿದೆ ದೇವಸ್ಥಾನ, ಅಮ್ಮನವರ ದೇವಸ್ಥಾನ ಸ್ವಲ್ಪ ಎತ್ತರಕ್ಕಿದೆ.
ಮೊಬೈಲ್ ಇಲ್ಲಿರೋದು.
ಹಾಗೆ ಅಲ್ಲಿ ಒಂದು Nandina ನೋಡಿದೆ. ಅದು ನೋಡಿದ ತಕ್ಷಣ ನಿಜವಾಗ್ಲೂ ನಾನು ಪ್ರತ್ಯಕ್ಷವಾಗಿ Nandiyanನೇ ನೋಡಿದ್ನೇನೋ ಅನ್ನೋಷ್ಟು ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಎತ್ತರವಾದ ಹಸು ಗೊತ್ತಾ, ಚೆನ್ನಾಗಿತ್ತು ಒಂಥರ.
ಸೊ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಖಾಲಿಯಾಗಿದೆ, ಫ್ರೀ ದರ್ಶನಕ್ಕೆ ಹೋಗಿ ಅಂತಂದರು. ಬಟ್ ಅಲ್ಲಿ ಒಳಗಡೆ ಹೆಂಗಿರುತ್ತೋ ಗೊತ್ತಿಲ್ಲ. ಸರಿ ಒನ್ ಫಿಫ್ಟಿದು ಹೋದರೆ ಒನ್ ಅವರ್ ಆಗುತ್ತೆ ಅಂದರು. ಸರಿ ತ್ರೀ ಹಂಡ್ರೆಡ್ದು ತೊಗೊಂಡು ಒಂದು ಅರ್ಧ ಗಂಟೆಲಿ ದರ್ಶನ ಮಾಡಿಕೊಂಡು ಬಂದ್ಬಿಟ್ವಿ. ತುಂಬಾ ಚೆನ್ನಾಗಾಯ್ತು ಅಮ್ಮನವ್ರ ದರ್ಶನನೂ ಅಷ್ಟೇ, ಆಮೇಲೆ ಮಲ್ಲಿಕಾರ್ಜುನನ ದರ್ಶನನೂ. ಸೊ ಮೂರು ಜ್ಯೋತಿರ್ಲಿಂಗಗಳ ದರ್ಶನ ಆಯಿತು. ಚೆನ್ನಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲೆಲ್ಲ ಪ್ಲಾಸ್ಟಿಕ್ ಅಲೌಡ್ ಇಲ್ವಂತೆ, ಪ್ಲಾಸ್ಟಿಕ್ ಬಳಸಬಾರ್ದಂತೆ. ಸೊ ನೀಟಾಗಿತ್ತು, ಚೆನ್ನಾಗಿ ದರ್ಶನ ಆಯಿತು. ಮೇಯ್ನಾಗಿ ಈಗ ಊಟಕ್ಕೆ ಹೋಟೆಲ್ ನೋಡ್ತಾ ಇದ್ದೀವಿ.
ಈಗ ದೇವರ ದರ್ಶನ ಮಾಡಿಕೊಂಡು ಪ್ರಸಾದನ ತಗೊಂಡು ಹೊರಟ್ವಿ ಹೋಟೆಲ್ನ ಹುಡ್ಕೊಂಡು. ಇಲ್ಲಿ ಒಂದು ಎರಡು ಹೋಟೆಲ್ನ ಸಜೆಸ್ಟ್ ಮಾಡಿದ್ರು, ತ್ರಿಶೂಲ್ ಹಾಗೆ ಅಪೂರ್ವ ಅಂತ. ಸೊ ತ್ರಿಶೂಲ್ಗೆ ಬಂದಿದ್ವಿ.
ತ್ರಿಶೂಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ, ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಒಂದು ಎರಡು ಹೋಟೆಲ್ ಈ ಥರ ಕುತ್ಕೊಂಡು ತಿನ್ನೋ ಥರ ಇದೆ ಅಂತ. ಫಾಸ್ಟ್ ಫುಡ್ ಅಂಗಡಿಗಳು ಸುಮಾರಾಗಿದೆ, ಸ್ಟ್ರೀಟ್ ಫುಡ್ಡು. ಬಟ್ ನಮ್ಮ ಮನೇಲಿ ನಮ್ಮ ಮಕ್ಳಿಗೂ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ ಆ ಥರ. ಸೊ ಹಾಗಾಗಿ ಈ ಥರ ಫ್ಯಾಮಿಲಿ ರೆಸ್ಟೋರೆಂಟ್ನ ಹುಡ್ಕೊಂಡು ಬಂದ್ವಿ. ಏನೋ ರೀಸೆಂಟಾಗಿದೆ, ನೋಡೋಣ ಒಳಗಡೆ ಹೋಗಿ.
ಒಳಗಡೆ ಹೋಗಿ ಕೂತ್ಕೊಂಡು ಆರ್ಡರ್ ಕೊಡೋಕ್ಕೆ ಎಷ್ಟೊಂದು ವೆಯ್ಟ್ ಮಾಡಿದ್ವಿ ಗೊತ್ತಾ. ಕರೀತಾ ಇದ್ದೀವಿ, ಬರ್ತಾನೆ ಇಲ್ಲ, ಬಂದೆ ಬಂದೆ ಅಂತ. ನಮ್ಮ ಯಜಮಾನ್ರಿಗಂತೂ ಕೋಪನೇ ಬಂದ್ಬಿಡ್ತು, ಏನು ಆರ್ಡರ್ ತೊಗೊಳ್ತೀರಾ, ಊಟ ಕೊಡ್ತೀರೋ ಇಲ್ವೋ ಅಂತ. ಆಮೇಲೆ ಬಂದು ಆರ್ಡರ್ ತೊಗೊಂಡ್ರು. ಊಟ ಓಕೆ ಓಕೆ, ತುಂಬ ಚೆನ್ನಾಗಿತ್ತು ಅಂತ ನಾನು ಹೇಳಲ್ಲ. ನನ್ನ ಬಿಟ್ಟು ಇವರೆಲ್ಲ ತಿಂತಾ ಇದ್ದಾರೆ, ನನಗೆ ಊಟ ಇಲ್ಲ ನೋಡಿ. ಇವರೆಲ್ಲ ನನ್ನ ಬಿಟ್ಟು ತಿಂತಾ ಇದ್ದಾರೆ, ಯಾಕೋ? ಇಲ್ಲೇ ಅಷ್ಟೊಂದು ಟೈಮ್ ಆಯಿತು. ಸರಿ, ಇನ್ನು ಸಾಕ್ಷಿ ಗಣಪತಿ ದೇವಸ್ಥಾನ ನೋಡೋಕ್ಕಾಗಲ್ಲ ಈಗ, ಬೇಗ ಬೇಗ ಕ್ಲೋಸ್ ಮಾಡಿಬಿಡ್ತಾರಂತ ಆ ದೇವಸ್ಥಾನಗಳೆಲ್ಲ. ಹಾಗಾಗಿ ನಾವು ಬೆಳಗ್ಗೆನೇ ಬರೋಣ ಅಂತ ಅಂದ್ಬಿಟ್ಟು ಈಗ ಊಟ ಮುಗಿಸ್ಕೊಂಡು ನೇರ ರೂಮ್ಗೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಸಾಕ್ಷಿ ಗಣಪತಿ ದೇವಸ್ಥಾನನೂ ನೋಡಬೇಕು. ಅದಾದಮೇಲೆ ಇನ್ನೊಂದು ಎರಡು ಜಾಗಗಳಿದೆ, ಅದಕ್ಕೂ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ ವಾಪಸ್ ಬ ಹೋಗುವಾಗ ಇಲ್ಲೆಲ್ಲ ಇಳಿದು ನೋಡ್ಕೊಂಡು ಹೋಗೋಣ. ಖಾಲಿಯಾಗಿತ್ತು, ಹಾಗಾಗಿ ಇಲ್ಲಿ ನಿಂತ್ಕೊಂಡು ಈ ಸ್ಟ್ಯಾಚುಗಳ ಹತ್ರ ಫೋಟೋಸ್ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡು ನಿಲ್ಲಿಸಿದ್ವಿ. ತುಂಬ ಚೆನ್ನಾಗಿತ್ತು. ಬೆಳಕಿನಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ, ಅಂದರೆ ಡೇ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ಬೋದೇನೋ, ಬಟ್ ರಾತ್ರಿಯಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಿ ಈ ಥರ ಲೈಟ್ನ ಎಫೆಕ್ಟಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇಲ್ಲಿ ನಿಲ್ಲಿಸಿ ವೀಡಿಯೋಸು ಹಾಗೆ ಫೋಟೋಸ್ ತೆಕ್ಕೊಂಡ್ವಿ. ಇನ್ಯಾವಾಗ ನಾವು ಬರ್ತೀವೋ ಗೊತ್ತಿಲ್ಲ, ಇವೆಲ್ಲ ಒಂದು ನೆನಪಲ್ಲಿ ಇರೋಕ್ಕೋಸ್ಕರನೇ ಈ ಥರ ಫೋಟೋಸು ವೀಡಿಯೋಸ್ ಎಲ್ಲ ಹಿಡ್ಕೊಳ್ಳೋದು. ಸೊ ನೋಡಿದಾಗ ನಮಗೆ ನಾವು ಈ ಜಾಗಕ್ಕೆ ಹೋಗಿದ್ವಿ ಅಂತ ಒಂದು ನೆನಪಾಗುತ್ತಲ್ಲ, ಹಾಗಾಗಿ ಚೆನ್ನಾಗಿತ್ತು ಒಂಥರ. ಶ್ರೀಶೈಲಂನ ದೇವರ ದರ್ಶನ ಆಗಿರ್ಬೋದು, ಆ ಜಾಗ ಕೂಡ ಅಷ್ಟೇ ಚೆನ್ನಾಗಿತ್ತು. ಓಕೆ, ಈಗ ಇಲ್ಲಿಂದ ರೂಮ್ ಕಡೆಗೆ ಹೊರಟ್ವಿ. ಎಲ್ಲನೂ ಹತ್ರ ಹತ್ರನೇ ಇದೆ, ತುಂಬ ದೂರ ದೂರ ಅಂತ ಏನೂ ಇಲ್ಲ ಜಾಗಗಳು.
ಸೊ ಇಲ್ಲಿ ಶಿವ ಪಾರ್ವತಿಯರ ವಿಗ್ರಹ ಎಷ್ಟು ಚೆನ್ನಾಗಿದೆ, ಇದು ಎಷ್ಟು ಚೆನ್ನಾಗಿದೆ ಸ್ಟ್ಯಾಚು.
ಓಕೆ, ಸುಮಾರು ಲೇಟಾಗಿದೆ, ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. ಟ್ರಾವೆಲಲ್ಲಿ ಎಷ್ಟೊಂದು ಸುಸ್ತಾಗತ್ತಲ್ಲ, ಈ ಕಡೆ ಎಲ್ಲ ಸಖತ್ತು ಬಿಸಿಲು ಬೇರೆ, ಹಾಗಾಗಿ ಸೊ ಬೇಗ ಮಲ್ಕೊಂಡ್ರೆ ಬೇಗ ಎದ್ದೊಳ್ಬೋದು. ನಾಳೆ ಎರಡು ಜಾಗಗಳ ವಿಸಿಟ್ ಇದೆ. ಸೊ ಆ ಜಾಗ ಯಾವುದು ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. ನಮಸ್ಕಾರ.